ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಬೀದರ್ ಜಿಲ್ಲೆಯಾದ್ಯಂತ ಬೀದರ್, ಔರಾದ್ಬಿ, ಭಾಲ್ಕಿ, ಹುಮನಾಬಾದ್, ಕಮಲ್ನಗರ್, ಹುಲಸೂರು, ಚಿಟಗುಪ್ಪ, ಬಸವಕಲ್ಯಾಣ ತಾಲೂಕಿನ ಸರ್ಕಾರಿ ಹಾಗೂ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶಾಲೆಗಳಲ್ಲಿ ಸರ್ಕಾರದ ಆದೇಶವಿದ್ದರೂ ಕೂಡ ಸಂವಿಧಾನ ನೀಡಿಕೆ ಹಾಗೂ ಮೂಲಭೂತ ಸೌಕರ್ಯಗಳಾದಂತಹ ಆಟದ ಮೈದಾನ, ಮಹಿಳೆಯರಿಗೆ ಪುರುಷರಿಗೆ ಪ್ರತ್ಯೇಕ ಶೌಚಾಲಯ ಹಾಗೂ ಇತರೆ ಸೌಕರ್ಯಗಳನ್ನು ಈ ಕೂಡಲೇ ಜಾರಿ ಮಾಡಲು ಅಂಬೇಡ್ಕರ್ ಯುವಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಒತ್ತಾಯವನ್ನು ಮಾಡಲಾಯಿತು. ಬೀದರ್ ಜಿಲ್ಲಾದ್ಯಂತ ಸರ್ಕಾರಿ ಹಾಗೂ ಖಾಸಗಿ ಶಾಲೆಯಲ್ಲಿ ನಡೆಯುತ್ತಿರುವಂತಹ ನ್ಯೂನತೆಗಳನ್ನು ಸರಿಪಡಿಸಬೇಕೆಂದು ಈ ಬೇಡಿಕೆಗಳನ್ನು ಮುಂದಿಟ್ಟಿದ್ದಾರೆ. ಇನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಂದ ನಡೆಯುತ್ತಿರುವಂತಹ ಶಾಲೆಗಳಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದಿಸುತ್ತಿರುವುದಿಲ್ಲ. ಅಂತಹ ಶಾಲೆಗಳ ವಿರುದ್ಧ ಸಮಗ್ರ ತನಿಖೆ ಮಾಡಿ ಶಾಲೆಗಳನ್ನು ಕೂಡಲೇ ಬಂದ್ ಮಾಡಬೇಕು. ಮಕ್ಕಳ ದಾಖಲಾತಿಗಳು ಸರ್ಕಾರಿ ಶಾಲೆಯಲ್ಲಿ ಇರುತ್ತವೆ, ಆದರೆ ಮಕ್ಕಳು ಖಾಸಗಿ ಶಾಲೆಗಳಿಗೆ ಹೋಗ್ತಿದ್ದಾರೆ. ಇದರ ಜವಾಬ್ದಾರಿ ಯಾರು? ಸರ್ಕಾರಿ ಶಾಲೆಯ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಬಂದಿರುವಂತಹ ಬಿಸಿ ಊಟ ಶಾಲೆಯಲ್ಲಿ ಮಕ್ಕಳು ಇಲ್ಲದಿದ್ದರೂ ಕೂಡ ಬಿಸಿ ಊಟ ಯಾರ ಪಾಲಾಗ್ತಾ ಇದೆ? ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಕ್ಕಳ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಪರೀಕ್ಷೆ ಸಮಯದಲ್ಲಿ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಮಕ್ಕಳಿಗೆ ಶುಲ್ಕ ಕಟ್ಟಲು ಆಗದಿರುವಾಗ ಮಕ್ಕಳಿಗೆ ಹೊರಗೆ ನಿಲ್ಲಿಸ್ತಿರುವುದನ್ನು ಕಡಿವಾಣ ಹಾಕಬೇಕು. ಇಂತಹ ಘಟನೆಗಳು ಬೀದರ್ ಜಿಲ್ಲೆಯಲ್ಲಿ ಬಹಳ ನಡೆಯುತ್ತಿವೆ. ಇನ್ನು ಮುಂದೆ ನಮ್ಮ ಗಮನಕ್ಕೆ ಬಂದರೆ ಶಾಲೆಗಳು ಹಾಗೂ ಶಿಕ್ಷಣ ಸಂಸ್ಥೆ ವಿರುದ್ಧ ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ಈ ಮೂಲಕ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ರಾಜ್ಕುಮಾರ್ ಗುಂಡಳಿ, ನಿತೇಶ್ ಉಪೆ ಜಿಲ್ಲಾಧ್ಯಕ್ಷ, ರಾಜ್ಯಾಧ್ಯಕ್ಷರು ಅಂಬೇಡ್ಕರ್ ಯುವಸೇನೆ ಬೀದರ್, ಜ್ಞಾನ್ ಕಟ್ಟಿಮನಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ನಟನ್ ಮಾರ್ಕ್ ಜಿಲ್ಲಾ ಕಾರ್ಯದರ್ಶಿ ದಿಲೀಪ್ ಮೇತ್ರೆ, ತಾಲೂಕಾ ಉಪಾಧ್ಯಕ್ಷರು ಭೀಮರಾವ್ ಭಾವಿಕಟ್ಟಿ, ಅಂಬೇಡ್ಕರ್ ಯುವಸೇನೆ ಔರಾದ್ಬಿ ತಾಲೂಕಾ ಅಧ್ಯಕ್ಷರು. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಅಂಬೇಡ್ಕರ್ ಯುವಸೇನೆ ಜಿಲ್ಲಾ ಸಮಿತಿಯಿಂದ ಮಾನ್ಯ ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಬೀದರ್ ಜಿಲ್ಲೆಯಾದಂಥ ಬೀದರ್, ಔರಾದ್, ಭಾಲ್ಕಿ, ಹುಮನಾಬಾದ್, ಕಮಲ್ನಗರ್, ಹುಲಸೂರು, ಚಿಟಗುಪ್ಪ, ಬಸವಕಲ್ಯಾಣ ತಾಲೂಕಿನ ಸರ್ಕಾರಿ ಹಾಗೂ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶಾಲೆ ಸರ್ಕಾರದ ಆದೇಶವಿದ್ದರೂ ಸಂವಿಧಾನ ಪೀಠಿಕೆ ಹಾಗೂ ಮೂಲಭೂತ ಸೌಕರ್ಯಗಳಾದ ಆಟದ ಮೈದಾನ, ಮಹಿಳೆಯರಿಗೆ ಪುರುಷರಿಗೆ ಶೌಚಾಲಯದ ಇತರ ಸೌಕರ್ಯಗಳನ್ನು ಕೂಡಲೇ ಒದಗಿಸಿಕೊಡಬೇಕು. ಇಲ್ಲವಾದಲ್ಲಿ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ ಅಂತ ಹೇಳಿ ಈ ಮೂಲಕ ನಾವೇನದ ಇವತ್ತು ಉಪನಿರ್ದೇಶಕರವರಿಗೆ ಏನದ ಮನವಿ ಪತ್ರ ಸಲ್ಲಿಸಲಾಗಿದೆ. ಹಾಗೂ ಸಂವಿಧಾನ ಪೀಠಿಕೆಯನ್ನು ಸರ್ಕಾರ ಆದೇಶವಿದ್ದರೂ ಕೂಡ ಎಲ್ಲ BAಗಳೇನದ ಅವ್ರವ್ರ ಖಾಸಗಿ ಶಿಕ್ಷಣ ಸಂಸ್ಥೆದವ್ರಿಗೆ ಏನದ ಅವರು ಕೋಚಿಂಗ್ ಕ್ಲಾಸ್ ನಡ್ಸ್ಲಕ್ಕ ಕೋಟಿಗಟ್ಟಲೆ ದುಡ್ಡು ತಿಂದೇನದ ಇದು ಮಾಡತ್ತಾರ. ಆದ್ರೆ ಇವ್ರಿಗೆ ಏನದ ಸರ್ಕಾರ ಆದೇಶ ಕೊಟ್ಟಿದೆ, ಸಂವಿಧಾನ ಪೀಠಿಕೆ ಎಲ್ಲ ಶಾಲೆಯಲ್ಲಿ ಓದಿಸ್ಬೇಕಂತ ಸರ್ಕಾರ ಹೇಳಿದ್ರು ಕೂಡ ಇವ್ರು ಏನದ ಓದಿಸ್ಲಕ್ಕ ಏನದ ಮನಸ್ಥಿತಿ ಇವ್ರದ್ದು ಏನದ ಕರೆಕ್ಟ್ ಇಲ್ಲ. ಅದ್ರ ಸಲುವಾಗಿ ನಾವು ಇವತ್ತೊಂದು ಜಿಲ್ಲಾ ಸಮಿತಿಯಿಂದ ಎಲ್ಲ ಪದಾಧಿಕಾರಿಗಳು ಏನದ ಬಂದು ಏನದ ಈಗ ಶಾಂತ ರೀತಿಯಿಂದ ಏನದ ಇವರಿಗೊಂದು ಮನವಿ ಪತ್ರ ಕೊಟ್ಟಿದ್ದೆವು. ಇವ್ರೇನದ ಕೂಡಲೇ ಎಲ್ಲ ಜಿಲ್ಲೆಯಾದ್ಯಂತ ಶಾಲೆಗಳಲ್ಲಿ ಸಂವಿಧಾನ ಪೀಠಿಕೆ ಹಾಗೂ ಮೂಲಭೂತ ಸೌಕರ್ಯ, ಆಟದ ಮೈದಾನ ಇರಬೇಕಂತ ಸರ್ಕಾರದ ಆದೇಶ ಇದೆ. ಇದ್ದರೂ ಕೂಡ ಏನದ ಇವರು ದುಡ್ಡು ತಿಂದು ಏನು ಇರಲಿ ಇರಲ್ಲ ಹೋಗಲಿ ಸಂಸ್ಥೆಯವ್ರಿಗೆ ಏನದ ಪರ್ಮಿಷನ್ ಕೊಟ್ಟು ಬಿಡುತ್ತಾ ಇದ್ದಾರೆ. ಅದ್ರ ಸಲುವಾಗಿ ಇಂಥವೆಲ್ಲ ಕಡಿವಾಣ ಹಾಕಬೇಕು. ಮತ್ತೇನದ ಬಡ ಮಕ್ಕಳು ಏನದ ಶಾಲೆಗೆ ಹೋಗ್ತಾರೆ, ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಶಾಲೆಗೆ ಹೋಗ್ತಾರೆ. ಅವ್ರ ಬಳಿ ಏನದ ದುಡ್ಡು ಇರಲ್ದು ಪರೀಕ್ಷೆ ಸಮಯದಲ್ಲಿ. ಅಂಥ ಸಮಯದಲ್ಲಿ ಏನದ ಹುಡುಗರಿಗೆ ಏನದ ಶಾಲೆ ಹೊರಗೆ ನಿಂದಿಸ್ತಾ ಇದ್ದಾರೆ. ಇಂಥವೆಲ್ಲ ಕಡಿವಾಣ ಹಾಕಬೇಕು. ಇಂಥವುಗಳು ನಮ್ಮ ಗಮನಕ್ಕೆ ಬಂದ್ರೆ ನಾವು ಜಿಲ್ಲೆಯಲ್ಲಿ ಏನದ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ ಅಂತೇಳಿ ಈ ಮೂಲಕ ಏನದ ಎಚ್ಚರಿಕೆ ನೀಡ್ತೇನೆ ಬಂಧುಗಳೇ. ನನ್ನ ಹೆಸರು ರಾಜ್ಕುಮಾರ್ ಗುನಳ್ಳಿ, ಕರ್ನಾಟಕ ರಾಜ್ಯದಲ್ಲಿ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸಂಯೋಜಕ ಹಾಗೂ ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷ.